ಸ್ಟಾಕ್ ಮಾರ್ಕೆಟ್ನ ಸಂಪೂರ್ಣ ಶಿಕ್ಷಣ, complete full stop course, fundamental analysis, technical analysis, candle sticks analysis, indicator analysis ಹಾಗೂ futures and option, Chanakya analysis ಹಾಗೂ ಸಪ್ತಸ್ವರಗಳ ಬಗ್ಗೆ ಜ್ಞಾನ, ಸ್ಟಾಪ್ ಲಾಸ್ ಇಲ್ಲದೆ ಹೆಡ್ಜಿಂಗ್ ಮಾಡಿ ಹಣ ಗಳಿಸಬೇಕೇ?
ಸಂಪರ್ಕಿಸಿ CA Dayanand Bongali, stock market training institute, Rajajinagar first block, Bengaluru.
Hi friends, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ ಸುತ್ತು ಜಗತ್ತು. ಮಧ್ಯಪ್ರಾಚ್ಯದಲ್ಲಿ ಯಾವಾಗ ಬೇಕಾದರೂ ಯುದ್ಧ ಶುರುವಾಗಬಹುದು ಅನ್ನೋ ವಾತಾವರಣ ಇರೋ ಹೊತ್ತಲ್ಲೇ ಈಗ ಅಮೆರಿಕ ಸೇನೆ ಮೇಲೆ ದಾಳಿ ನಡೆದಿದೆ. ಸಿರಿಯಾದಲ್ಲಿರೋ ಇರಾನ್ನ ಪ್ರಾಕ್ಸಿ ಗುಂಪುಗಳು ಈ ದಾಳಿ ನಡೆಸಿದ್ದು 8 ಅಮೆರಿಕನ್ ಸೈನಿಕರು ಗಾಯಗೊಂಡಿದ್ದಾರೆ. ಇದರ ಬೆನ್ನಲ್ಲೇ ಅಮೆರಿಕ ಕೂಡ ತಕ್ಕ ಪ್ರತಿಕ್ರಿಯೆಯನ್ನ ಕೊಟ್ಟಿದೆ ಅಂತ ಮಿಡಲ್ ಈಸ್ಟ್ನ ಮಾಧ್ಯಮಗಳು ವರದಿ ಮಾಡಿವೆ. ಈ ಮೂಲಕ ಕಳೆದ ಒಂದು ವಾರದಲ್ಲಿ ಇದು ಅಮೆರಿಕ ಮೇಲೆ ನಡೆದ ಎರಡನೇ ದಾಳಿಯಾಗಿದೆ. ಯಾಕಂದ್ರೆ ಕೆಲ ದಿನಗಳ ಹಿಂದಷ್ಟೇ ಡ್ರೋನ್ಗಳನ್ನ ಬಳಸಿ ಅಮೆರಿಕ ಸೇನೆ ಮೇಲೆ ದಾಳಿ ನಡೆಸಲಾಗಿತ್ತು. ಇತ್ತ ಇದರ ನಡುವೆಯೇ ಅಮೆರಿಕದ ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಬಿಗ್ ವಾರ್ನ್ ಅನ್ನ ಕೊಟ್ಟಿದ್ದಾರೆ. ಮುಂದೆ ನಾನು ಅಮೆರಿಕ ಅಧ್ಯಕ್ಷನಾಗುವಷ್ಟರಲ್ಲಿ ಹಮಾಸ್ ಬಂಧಿಸಿರೋ ಇಸ್ರೇಲ್ ಒತ್ತೆಯಾಳುಗಳನ್ನ ರಿಲೀಸ್ ಮಾಡಬೇಕು, ಇಲ್ಲ ಅಂದ್ರೆ ಹಮಾಸ್ನವರು ಅದಕ್ಕೆ ತಕ್ಕ ಬೆಲೆ ತೆರಬೇಕಾಗತ್ತೆ. ನವೆಂಬರ್ನಲ್ಲಿ ನಾನು ಅಧ್ಯಕ್ಷನಾಗ್ತೀನಿ, ಅಲ್ಲಿ ತನಕ ಇದೆಲ್ಲ ಮುಗಿಬೇಕು ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಇತ್ತ ಇರಾನ್ ದಾಳಿ ಮಾಡೋ ಮುನ್ಸೂಚನೆ ಎದುರಾದಾಗಿನಿಂದ ಇಸ್ರೇಲ್ಗೆ ಅಮೆರಿಕ ಬೆಂಗಾವಲಾಗಿ ನಿಂತಿದ್ದು ಈಗ $20 ಬಿಲಿಯನ್ ಅಂದ್ರೆ 1.66 ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಶಸ್ತ್ರಾಸ್ತ್ರಗಳ ನೆರವು ನೀಡಲು ಮುಂದಾಗಿದೆ. ಇದರಲ್ಲಿ 50 F-15 fighter ಜೆಟ್ಗಳು, advance medium air to air ಮಿಸೈಲ್ಗಳು ಸೇರಿವೆ. ಈ ಬಗ್ಗೆ ಅಮೆರಿಕದ ಸ್ಟೇಟ್ ಡಿಪಾರ್ಟ್ಮೆಂಟ್ ಮಾಹಿತಿ ಹಂಚಿಕೊಂಡಿದೆ. ಅತ್ತ ಗಾಜಾದಲ್ಲಿ ತನ್ನ ದಾಳಿ ತೀವ್ರಗೊಳಿಸ್ತಾ ಇರೋ ಇಸ್ರೇಲ್ ಕಳೆದ ಕೆಲ ದಿನಗಳಲ್ಲಿ ರಫಾದಿಂದ 100ಕ್ಕೂ ಅಧಿಕ ಹಮಾಸ್ ಕಡೆಯವರನ್ನ ಎಲಿಮಿನೇಟ್ ಮಾಡಿರೋದಾಗಿ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದೆ. ಇನ್ನು ಈ ವಾರದೊಳಗೆ ಗಾಜಾ ಕದನ ವಿರಾಮದ ವಿಚಾರವಾಗಿ ಮಾತುಕತೆ ನಡೆಯಲಿದೆ. ಒಂದು ವೇಳೆ ಗಾಜಾದಲ್ಲಿ ಕದನ ವಿರಾಮ ಘೋಷಣೆ ಆದ್ರೆ ಇರಾನ್ ಹಿಂದೆ ಸರಿಬೋದು ಅಂತ ಇರಾನ್ ಅಧಿಕಾರಿಗಳು ಹೇಳಿದ್ದಾರೆ. ಆದ್ರೆ ಇದರ ಬಗ್ಗೆ ಅಧಿಕೃತ ಮಾಹಿತಿ ಇಲ್ಲ. ಆದ್ರೆ ಇತ್ತೀಚೆಗೆ ಬರ್ತಾ ಇರೋ ಮಾಹಿತಿ ಪ್ರಕಾರ ಇರಾನ್ ಪಾಶ್ಚಿಮಾತ್ಯ ದೇಶಗಳಿಗೆ ಯಾವುದೇ ರೀತಿಯ ಪಾಸಿಟಿವ್ ರಿಯಾಕ್ಟ್ ಮಾಡಿಲ್ಲ, ಯುದ್ಧ ನಿಲ್ಸೋ ಬಗ್ಗೆ ಮಾತಾಡಿಲ್ಲ ಅಂತಾನೂ ಹೇಳಲಾಗ್ತಾ ಇದೆ. ಇನ್ನು ಸಾವು ನೋವುಗಳ ಆಗರವಾಗಿ ಮಾರ್ಪಟ್ಟಿರೋ ಗಾಜಾದ ಹೆಣ್ಮಕ್ಳಿಗೆ ಸರಿಯಾಗಿ ತಮ್ಮ ಕೂದಲುಗಳನ್ನ ಬಾಚಿಕೊಳ್ಳಲು ಬಾಚಣಿಗೆ ಹಾಗೂ ಸ್ನಾನ ಮಾಡೋಕೆ ಸೋಪಿನ ಕೊರತೆ ಉಂಟಾಗ್ತಾ ಇದೆಯಂತೆ. ಹೀಗಾಗಿ ಅವರೆಲ್ಲ ತಮ್ಮ ಕೂದಲುಗಳನ್ನೇ ಕಟ್ ಮಾಡ್ಕೋತಾ ಇದ್ದಾರೆ. ಅಷ್ಟು ಚಿಂತಾಜನಕ ಪರಿಸ್ಥಿತಿ ಇದೆ ಅಂತ ವರದಿಯಾಗಿದೆ. ಇನ್ನೊಂದ್ ಕಡೆ ಜಾಗತಿಕವಾಗಿ ಅಶಾಂತಿ ಭುಗಿಲೆದ್ದಿರೋ ಹೊತ್ತಲ್ಲೇ ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ವಿರುದ್ಧ ಭಾರತ ಕಿಡಿಕಾರಿದೆ. ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯ ಸುಧಾರಣೆ ವಿಚಾರವಾಗಿ G4 ರಾಷ್ಟ್ರಗಳ ಸಭೆ ನಡೆದಿತ್ತು. ಈ ಟೈಮಲ್ಲಿ ಮಾತನಾಡಿರೋ ಭಾರತ, ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆ ಕಾಪಾಡುವಲ್ಲಿ ವಿಶ್ವಸಂಸ್ಥೆ ಫೇಲ್ ಆಗಿದೆ, ಅದಕ್ಕೆ ಖುದ್ದು ಭದ್ರತಾ ಮಂಡಳಿಗೆ ಕಾರಣ. ಆಫ್ರಿಕಾ, ಲ್ಯಾಟಿನ್ ಅಮೆರಿಕಾ ಮತ್ತು ಕೆರಿಬಿಯನ್ ಪ್ರಾತಿನಿಧ್ಯವಿಲ್ಲದೆ ಹಾಗೂ ಏಷ್ಯಾ ಪೆಸಿಫಿಕ್ ಪ್ರದೇಶಗಳಿಗೆ ಕಡಿಮೆ ಪ್ರಾತಿನಿಧ್ಯ ನೀಡಿರೋದ್ರಿಂದ ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ವಿಫಲವಾಗಿದೆ ಅಂತ ಭಾರತದ ರಾಯಭಾರಿ ಆರ್ ರವೀಂದ್ರ ತಿಳಿಸಿದ್ದಾರೆ. ಬಾಂಗ್ಲಾ ಬಿಟ್ಟು ಬಂದಿರೋ ಮಾಜಿ ಪ್ರಧಾನಿ ಶೇಖ್ ಹಸೀನಾ ಕಡೆಗೂ ಮೌನ ಮುರಿದಿದ್ದಾರೆ. ಬಾಂಗ್ಲಾದಲ್ಲಿ ಇತ್ತೀಚೆಗೆ ನಡೆದ ವಿದ್ಯಾರ್ಥಿಗಳ ಪ್ರತಿಭಟನೆಯಲ್ಲಿ ನಡೆದ ಹಿಂಸಾಚಾರ ಮತ್ತು ವಿಧ್ವಂಸಕ ಕೃತ್ಯಗಳಿಗೆ ಯಾರೆಲ್ಲ ಕಾರಣನೋ ಅವರೆಲ್ಲ ತಮ್ಮ ತಪ್ಪಿನ ಹೊಣೆ ಹೊತ್ಕೊಳ್ಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಜುಲೈನಿಂದ ಶುರುವಾದ ಪ್ರತಿಭಟನೆಯ ಹೆಸರಲ್ಲಿ ನಡೆದ ಹಿಂಸಾಚಾರ, ಭಯೋತ್ಪಾದನೆಯಲ್ಲಿ ಅನೇಕ ಅಮಾಯಕರು ಮೃತಪಟ್ಟಿದ್ದಾರೆ. ಅಂಥವರಿಗೆ ನಾನು ಸಂತಾಪ ಸೂಚಿಸ್ತೇನೆ. ಈ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗಬೇಕು. ಹಿಂಸಾಚಾರ ಹಾಗೂ ಭಯೋತ್ಪಾದನೆಗೆ ಕಾರಣರಾದವರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಂಡು ಶಿಕ್ಷೆ ವಿಧಿಸಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಅಲ್ಲದೆ ಆಗಸ್ಟ್ 15ರಂದು ಶೇಖ್ ಹಸೀನಾರ ತಂದೆ ಹಾಗೆ ಬಾಂಗ್ಲಾದ ಮಾಜಿ ಪ್ರಧಾನಿಯೂ ಆಗಿರುವ ಶೇಖ್ ಮುಜೀಬುರ್ ರೆಹಮಾನ್ರನ್ನ ಹತ್ಯೆ ಮಾಡಿದ ದಿನ. ಆದ್ರಿಂದ ಈ ದಿನವನ್ನ ರಾಷ್ಟ್ರೀಯ ಶೋಕ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತೆ. ಅಂದು ಬಾಂಗ್ಲಾದಲ್ಲಿ ಸರ್ಕಾರಿ ರಜೆ ಕೂಡ ಇರುತ್ತೆ. ಆದ್ರೆ ಈ ಬಾರಿ ಮಾತ್ರ ಇವೆಲ್ಲ ಬದಲಾಗಿದೆ. ಈ ರಾಷ್ಟ್ರೀಯ ರಜಾ ದಿನವನ್ನ ಬಾಂಗ್ಲಾದ ಮಧ್ಯಂತರ ಸರ್ಕಾರ ಕ್ಯಾನ್ಸಲ್ ಮಾಡಿಬಿಟ್ಟಿದೆ. ಇದಕ್ಕೂ ರಿಯಾಕ್ಟ್ ಮಾಡಿದ ಹಸೀನಾ, ರಾಷ್ಟ್ರಪಿತ ಬಂಗಬಂಧು ಶೇಖ್ ಮುಜೀಬುರ್ ರೆಹಮಾನ್ ಅವರನ್ನ ನಾಯಕತ್ವದ ಅಡಿಯಲ್ಲಿ ನಾವು ಸ್ವಾತಂತ್ರ್ಯ ರಾಷ್ಟ್ರವಾಗಿ ಸ್ವಾಭಿಮಾನ ಗಳಿಸೋಕೆ ಸಾಧ್ಯವಾಯಿತು. ನಮಗೆ ಸೆಲ್ಫ್ ಐಡೆಂಟಿಟಿ ಸಿಕ್ತು, ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಆದ್ರೆ ಅವರಿಗೇನೆ ಈಗ ಭಾರಿ ಅವಮಾನ ಮಾಡಲಾಗಿದೆ. ದಯವಿಟ್ಟು ಅವರ ಸ್ಮಾರಕಕ್ಕೆ ಹೂಗಳನ್ನ ಅರ್ಪಿಸಿ ಪ್ರಾರ್ಥನೆ ಸಲ್ಲಿಸಿ ಅಂತಾನೂ ಕೇಳ್ಕೊಂಡಿದ್ದಾರೆ. ಇನ್ನು ಇತ್ತೀಚೆಗೆ ಜುಲೈ 19ರಂದು ಬಾಂಗ್ಲಾದ ಕಿರಾಣಿ ಅಂಗಡಿಯ ಮಾಲೀಕರಾದ ಅಬು ಸೈಯದ್ ಅನೋರನ್ನ ಅಲ್ಲಿನ ಪೊಲೀಸರು ಗುಂಡಿಕ್ಕಿ ಹತ್ಯೆ ಮಾಡಿದ್ರು. ಈ ಸಂಬಂಧ ವ್ಯಕ್ತಿಯೊಬ್ಬ ಶೇಖ್ ಹಸೀನಾ ವಿರುದ್ಧ ಕೇಸ್ ದಾಖಲಿಸಿದ್ದ. ಆದ್ರೆ ಶೇಖ್ ಹಸೀನಾ ವಿರುದ್ಧ ಕೇಸ್ ದಾಖಲಿಸಿದ್ದ ಬೆನ್ನಲ್ಲೇ ಈ ವ್ಯಕ್ತಿಗೆ ಬೆದರಿಕೆಗಳು ಬಂದಿವೆ ಅಂತ ವರದಿಯಾಗಿದೆ. ಇನ್ನು ಶೇಖ್ ಹಸೀನಾ ಬಾಂಗ್ಲಾ ಬಿಟ್ಟು ಭಾರತಕ್ಕೆ ಹಾರಿ ಬಂದ್ರು. ಅವರಿಗೆ ಸಂಬಂಧಿಸಿದ ಎಲ್ಲವನ್ನ ಹಾಗೆ ಎಲ್ಲರನ್ನೂ ಬಾಂಗ್ಲಾದಲ್ಲಿ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಇದೀಗ ಶೇಖ್ ಹಸೀನಾರ ಖಾಸಗಿ ಉದ್ಯಮ ಮತ್ತು ಹೂಡಿಕೆ ಸಲಹೆಗಾರನಾದ ಸಲ್ಮಾನ್ ಫಜ್ಲೂರ್ ರೆಹಮಾನ್ ಮತ್ತು ಮಾಜಿ ಕಾನೂನು ಸಚಿವರಾದ ಅನಿಸುಲ್ ಹಕ್ರನ್ನ ಬಾಂಗ್ಲಾ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ರಷ್ಯಾ ಒಳನುಗ್ಗಿರೋ ಯುಕ್ರೇನ್ ಈಗ 74 ಪ್ರದೇಶಗಳನ್ನ ತನ್ನ ತೆಕ್ಕೆಗೆ ತಗೊಂಡಿರೋದಾಗಿ ಘೋಷಣೆ ಮಾಡಿದೆ. ಇದುವರೆಗೂ ಕರ್ಸ್ಕ್ ಹೆಸರಿನ ಗಡಿ ಪ್ರದೇಶದ 28 ರಷ್ಯನ್ ಪಟ್ಟಣಗಳನ್ನ ಕಂಟ್ರೋಲ್ಗೆ ತಗೊಂಡಿದೆ. ಇತ್ತೀಚೆಗಷ್ಟೇ ಸುಮಾರು 1000 ಚದರ ಕಿಲೋಮೀಟರ್ ಜಾಗ ಯುಕ್ರೇನ್ ಆಕ್ರಮಿಸಿಕೊಂಡಿದೆ ಅನ್ನೋ ವರದಿ ಹೊರಬಿದ್ದಿತ್ತು. ಇದರ ಬೆನ್ನಲ್ಲೇ ಯುಕ್ರೇನ್ ಈ ರೀತಿ ಹೇಳಿದೆ. ಇನ್ನು ಯುದ್ಧ ಬಿಟ್ಟು ಶಾಂತಿ ಕಾಪಾಡಲು ರಷ್ಯಾ ಒಪ್ಪಿದ್ರೆ ಮಾತ್ರ ತಮ್ಮ ಆಕ್ರಮಣಕಾರಿ ದಾಳಿಯನ್ನ ನಿಲ್ಲಿಸೋದಾಗಿ ಯುಕ್ರೇನ್ ತಿಳಿಸಿದೆ. ಅಲ್ಲದೆ ಯುದ್ಧ ನಿಂತ್ರೆ ಇಲ್ಲಿಯವರೆಗೆ ತಾನು ಆಕ್ರಮಿಸಿಕೊಂಡ ರಷ್ಯಾದ ಭೂ ಪ್ರದೇಶವನ್ನೆಲ್ಲ ಬಿಟ್ಟುಕೊಡೋದಾಗಿಯೂ ಯುಕ್ರೇನ್ ರಷ್ಯಾಗೆ ಆಯ್ಕೆ ಕೊಟ್ಟಿದೆ. ಇನ್ನು ಮುಂಬರುವ ಸೆಪ್ಟೆಂಬರ್ ತಿಂಗಳಲ್ಲಿ ತಮ್ಮ ಸ್ಥಾನದಿಂದ ಕೆಳಗಿಳಿಯೋಕೆ ಜಪಾನ್ ಪ್ರಧಾನಿ ಫುಮಿಯೋ ಕಿಶಿದಾ ನಿರ್ಧರಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರೋ ಕಿಶಿದಾ, ಸಾರ್ವಜನಿಕರ ನಂಬಿಕೆಯಿಲ್ಲದೆ ರಾಜಕೀಯವಾಗಿ ಕೆಲಸ ಮಾಡೋಕೆ ಸಾಧ್ಯವಿಲ್ಲ, ಅಲ್ಲದೆ ತಾವು ಮುಂದಿನ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. 2021ರಲ್ಲಿ ಅಧಿಕಾರ ವಹಿಸಿಕೊಂಡಿದ್ದ ಕಿಶಿದಾ ಆಡಳಿತದಲ್ಲಿ ರಾಜಕೀಯ ಹಗರಣಗಳು ಹೆಚ್ಚಾಗಿದ್ದು ಬೆಲೆ ಏರಿಕೆ ಕೂಡ ಗಗನಕ್ಕೇರಿತ್ತು. ಹೀಗಾಗಿ ಅವರು ರಾಜೀನಾಮೆ ನೀಡಲು ನಿರ್ಧರಿಸಿದ್ದಾರೆ ಅಂತ ವರದಿಯಾಗಿದೆ. ಇನ್ನು ಅಮೆರಿಕದ ಶಾರ್ಟ್ ಸೆಲ್ಲಿಂಗ್ ಸಂಸ್ಥೆ ಹಿಂಡನ್ಬರ್ಗ್ ಸೆಬಿ ಮುಖ್ಯಸ್ಥೆ ಮೇಲೆ ಆರೋಪ ಮಾಡಿ ರಿಪೋರ್ಟ್ ರಿಲೀಸ್ ಮಾಡಿತ್ತು. ಅದರಲ್ಲಿ ATIL ಅಂದ್ರೆ ಅದಾನಿ ಟ್ರಾನ್ಸ್ಮಿಷನ್ ಲಿಮಿಟೆಡ್ ಕಂಪನಿ ತನ್ನ ಹಣವನ್ನ ಮಾರಿಷಿಯಸ್ನಲ್ಲಿ IPE plus ಅನ್ನೋ ಬೋಗಸ್ ಕಂಪನಿಯಲ್ಲಿ ಹೂಡಿಕೆ ಮಾಡಿದೆ ಅಂತ ಆರೋಪಿಸಿತ್ತು. ಜೊತೆಗೆ ಮಾರಿಷಸ್ ಫಿನಾನ್ಷಿಯಲ್ ಸಿಸ್ಟಮ್ನಲ್ಲಿ ಸಾಕಷ್ಟು ಸಮಸ್ಯೆ ಇರೋ ಬಗ್ಗೆನೂ ಕಳವಳ ವ್ಯಕ್ತಪಡಿಸಿ ಮಾರಿಷಸ್ ಶೆಲ್ ಕಂಪನಿಗಳನ್ನ ತೆರಿಗೆಗಳ್ಳರಿಗೆ ಸುರಕ್ಷಿತವಾದ ಸ್ಥಳ ಅಂತ ಕರೆದಿತ್ತು. ಈ ವಿಚಾರವನ್ನ ಇದೀಗ ಖುದ್ದು ಮಾರಿಷಸ್ ಸರ್ಕಾರವೇ ತಳ್ಳಿಹಾಕಿದೆ. ಅಲ್ಲದೆ ಹಿಂಡನ್ಬರ್ಗ್ ತನ್ನ ವರದಿಯಲ್ಲಿ ಉಲ್ಲೇಖಿಸಿರೋ IPE plus fund ಹಾಗೆ IPE plus fund 1 ಕಂಪನಿಗಳು ಫೈನಾನ್ಷಿಯಲ್ ಸರ್ವಿಸ್ ಕಮಿಷನ್ ಆಫ್ ಮಾರಿಷಸ್ನಿಂದ ಪರವಾನಗಿ ಪಡೆದಿಲ್ಲ ಮತ್ತು ಅವು ನಮ್ಮ ದೇಶದಲ್ಲಿ ನೆಲೆಸಿಲ್ಲ ಅಂತ ಸ್ಪಷ್ಟನೆಯನ್ನ ನೀಡಿದೆ. ಮೂವರು ಮಕ್ಕಳಿಗೆ ಚಾಕು ಇರಿತ ಪ್ರಕರಣದಿಂದ ಬ್ರಿಟನ್ನಲ್ಲಿ ಕೋಲಾಹಲ ಸೃಷ್ಟಿಯಾಗಿದೆ. ಈಗ ಪ್ರತಿಭಟನೆಯಲ್ಲಿ ಭಾಗಿಯಾದ 1204 ಮಂದಿಯನ್ನ ಅರೆಸ್ಟ್ ಮಾಡಲಾಗಿದ್ದು 575 ಜನರ ವಿರುದ್ಧ ದೂರು ದಾಖಲಾಗಿದೆ ಅಂತ ಬ್ರಿಟನ್ ಪೊಲೀಸರು ಮಾಹಿತಿ ನೀಡಿದ್ದಾರೆ. ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಆಡಳಿತ ಬಂದು 3 ವರ್ಷಗಳೇ ಕಳೆದಿವೆ. ಹೀಗಾಗಿ ಈ ದಿನವನ್ನ ಕಾಬೂಲ್ನಲ್ಲಿ ಆಚರಣೆ ನಡೆಸೋಕೆ ತಾಲಿಬಾನ್ ಸಜ್ಜಾಗಿದೆ. ಈ ಹಿಂದೆ ಅಮೆರಿಕದ ಮಿಲಿಟರಿ ಬೇಸ್ ಆಗಿದ್ದ ಸ್ಥಳದಿಂದ ಮಿಲಿಟರಿ ಪರೇಡ್ ನಡೆಸಲಿದ್ದಾರೆ. ಇದಕ್ಕಾಗಿ ಕಾಬೂಲ್ ಮತ್ತು ಕಂದಹಾರ್ ನಗರದಲ್ಲಿ ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ. ಅಂದಹಾಗೆ ಆಗಸ್ಟ್ 15, 2021ರಂದು ಅಫ್ಘಾನಿಸ್ತಾನವನ್ನ ತಾಲಿಬಾನ್ ಪಡೆಗಳು ವಶಕ್ಕೆ ಪಡೆದುಕೊಂಡಿದ್ರು. ಆದರೆ ಅಫ್ಘಾನ್ ಕ್ಯಾಲೆಂಡರ್ ಪ್ರಕಾರ ಇದನ್ನ ಒಂದು ದಿನದ ಮುಂಚೆ ಆಚರಿಸಲಾಗುತ್ತೆ. ಪಾಕ್ ಸೇನೆ ಮಾಜಿ ಐಎಸ್ಐ ಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ಫೈಜ್ ಹಮೀದ್ರನ್ನ ಅರೆಸ್ಟ್ ಮಾಡಿರೋ ವಿಚಾರವಾಗಿ ಪಾಕ್ ಸರ್ಕಾರ ಪ್ರತಿಕ್ರಿಯೆ ಕೊಟ್ಟಿದೆ. ಐಎಸ್ಐನಿಂದ ನಿವೃತ್ತಿಯಾದ ನಂತರ ಹಮೀದ್ ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಆರ್ಮಿ ಆಕ್ಟ್ನ ಉಲ್ಲಂಘನೆ ಮಾಡಿದ್ದಾರೆ ಅಂತ ಪಾಕ್ನ ರಕ್ಷಣಾ ಸಚಿವ ಖವಾಜಾ ಆಸಿಫ್ ಹೇಳಿದ್ದಾರೆ. ಇನ್ನು ತಮ್ಮ ಬೆಂಬಲಿಗ ಹಮೀದ್ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಇದು ಪಾಕ್ ಆರ್ಮಿಯ ಆಂತರಿಕ ವಿಚಾರ ಅಂತ ಹೇಳಿದ್ದಾರೆ. ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರಿ ವಿವಾದಕ್ಕೆ ಕಾರಣವಾಗಿದ್ದ ಅಲ್ಜೀರಿಯನ್ ಬಾಕ್ಸರ್ ಇಮಾನೆ ಖೆಲೀಫ್ ಇದೀಗ ಎಲಾನ್ ಮಸ್ಕ್ ಹಾಗೂ ಹ್ಯಾರಿ ಪೋಟರ್ ಕಾದಂಬರಿಯ ಕರ್ತೃ ಜೆಕೆ ರೌಲಿಂಗ್ ವಿರುದ್ಧ ದೂರು ದಾಖಲಿಸಿದ್ದಾರೆ. 66 ಕೆಜಿ ಬಾಕ್ಸಿಂಗ್ ಪಂದ್ಯದ ವೇಳೆ ಅವರು ಬಯಲಾಜಿಕಲ್ ಮೇಲ್ ಅನ್ನೋ ಸುದ್ದಿ ವಿವಾದ ಹುಟ್ಟುಕೊಂಡಿತ್ತು. ಆಗ ಮಸ್ಕ್ ಹಾಗೂ ಜೆಕೆ ರೌಲಿಂಗ್ ಖೆಲೀಫ್ ವಿರುದ್ಧ ಮಹಿಳೆಯರ ಸ್ಪರ್ಧೆಯಲ್ಲಿ ಪುರುಷರಿಗೆ ಸ್ಪರ್ಧೆ ಮಾಡಲು ಅವಕಾಶ ನೀಡಬಾರದು ಅಂತೇಳಿ ಟೀಕೆ ಮಾಡಿದ್ರು. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ತನ್ನನ್ನ ನಿಂದಿಸಿದ್ದಾರೆ. ಹೀಗಾಗಿ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಖೆಲೀಫ್ ಪ್ಯಾರಿಸ್ ಪ್ರಾಸಿಕ್ಯೂಟರ್ ಕಚೇರಿಗೆ ದೂರನ್ನ ಕೊಟ್ಟಿದ್ದಾರೆ. ಇನ್ನು ಮಹಿಳಾ ವಿಭಾಗದ 50 ಕೆಜಿ ಫ್ರೀಸ್ಟೈಲ್ ಕುಸ್ತಿ ಫೈನಲ್ನಲ್ಲಿ ಓವರ್ ವೇಟ್ ಕಾರಣದಿಂದ ಹೊರಬಿದ್ದಿದ್ದ ವಿನೇಶ್ ಫೋಗಟ್ ಕ್ರೀಡಾ ಮಧ್ಯಸ್ಥಿಕೆ ನ್ಯಾಯಾಲಯಕ್ಕೆ ದೂರನ್ನ ಸಲ್ಲಿಸಿದ್ರು. ತಮಗೆ ಬೆಳ್ಳಿ ಪದಕವನ್ನಾದರೂ ನೀಡಬೇಕು ಅಂತ ಮನವಿ ಮಾಡಿಕೊಂಡಿದ್ರು. ಇದೀಗ ಫೋಗಟ್ರ ಪ್ರಕರಣದ ತೀರ್ಪನ್ನ ಕೋರ್ಟ್ ಮತ್ತೆ ಆಗಸ್ಟ್ 16ಕ್ಕೆ ಮುಂದೂಡಿದೆ. ಇನ್ನು ಪ್ಯಾರಿಸ್ ಒಲಿಂಪಿಕ್ಸ್ಗೆ ಸಂಬಂಧಿಸಿದಂತೆ ಫ್ರಾನ್ಸ್ನಲ್ಲಿ 140ಕ್ಕೂ ಅಧಿಕ ಸೈಬರ್ ದಾಳಿಗಳಾಗಿವೆ ಅಂತ ವರದಿಯಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಇಂಟರ್ನ್ಯಾಷನಲ್ ಬುಲೆಟಿನ್ ಸುತ್ತು ಜಗತ್ತು. ಮತ್ತೆ ಮತ್ತೆ ಭೇಟಿಯಾಗ್ತಾ ಇರೋಣ. ನಮಸ್ಕಾರ.